ನಮಸ್ಕಾರ ರೀ ಎಲ್ಲ ರೈತರ ಮಂದಿಗೆ. ಇವತ್ತು ನಮ್ಗೆ ಏನು ಮಾಡೋದಪ್ಪ ಅಂದ್ರೆ 1 ನಂಬರ್ ಪ್ಲಾಟಿಂದು ಕಬ್ಬಿನ ಪ್ಲಾಟ್ ಹ್ಯಾಂಗದ, ಯಾವ ಪರಿಸ್ಥಿತಿದಾಗದ ನಾನು ನಿಮ್ಗೆ ತೋರ್ಸೋದಿನಿ ರೀ. ಆದ್ರೆ ಈಗ ಮೋಟ್ರ್ ಚಾಲು ಮಾಡ್ಲಿಕತ್ತೀನಿ, ಅದ್ರ ಸಲಕ ಇದು ವಿಡಿಯೋ ಶೇವರ್ ತಕ ನೋಡ್ರಿ, ಅಜ್ಜಿ ಬತ್ತ ಸ್ಕಿಪ್ ಮಾಡಬೇಡ್ರಿ. 1 ನಂಬರ್ ಪ್ಲಾಟಿಗೆ ಮೋಟ್ರ್ ಚಾಲು ಮಾಡತ್ರಿ, ಅದ್ರ ಸಲಕ ಮೋಟ್ರ್ ಚಾಲು ಮಾಡಿ. ಇದೇ ನೋಡ್ರಿ 1 ನಂಬರ್ ಪ್ಲಾಟ. ಈ ಸದ್ಯಕ್ಕೆ ಹೈಟ್ ಎಟ್ಟಾಗ್ಯದಪ್ಪ ಅಂದ್ರೆ ಇದು ಲಾಗಣೆ ಯಾವಾಗ ಆಗ್ಯದ ಮತ್ತು ಇದ್ರದ್ದು ಹೈಟ್ ಎಟ್ಟಾಗ್ಯದ, ಅಂತರ ಎಟ್ಟದ, ಟೋಟಲಿ ಇದು ವಿಡಿಯೋದಾಗ ಹೇಳವೇನೇನ್ರಿ. ಇದು ವಿಡಿಯೋ ಶೇವರ್ ತಕ ನೋಡ್ರಿ. ಇದು ಯಾವ ಸ್ಟೇಜ್ದಾಗ ಅದ, ಇದು ಹೊರೈಟಿ ಯಾವ್ದದ, ತಳಿ ಯಾವ್ದದ ನೋಡ್ರಿ. ಇದು ದಂಡಿದ ಒಂದು ಅರ್ಧ ಸಾಲ ಥೋಡೆ ಅದ ರೀ, ಒಂದು 100-150 ಫೂಟ. ಇದು ಇಟ್ಟಿ ಅದ, 86 032 ಅದ ರೀ. ಇದು ಹಂಗೆ ಕಾಣಿಸ್ತದ ನೋಡ್ರಿ. ಆದ್ರೆ ಉಳ್ಕಿದೆಲ್ಲ ಏನದಪ್ಪ ಅಂದ್ರೆ ದೋನ್ಶೆ ಪಾಸಟ್ಟ ಅಂತೇಳಿ ಹೊರೈಟಿ ಅದ ರೀ. ಎಲ್ಲ ಟೋಟಲಿ ಅದ್ರ ಹೈಟ್ ಎಟ್ಟಾಗ್ಯದ, ಎಸ್ ಎಸ್ ಗಣಿ ಆಗ್ಯಾವ. ಇದು ಡಿಸೆಂಬರ್ 1 ತಾರೀಕಿಗೆ ಲಾಗಣ ಮಾಡ್ಯದ ರೀ. ನೋಡ್ರಿ, ಇದು ದಂಡಿದ ಹಂಗೆ 86 032 ಅಂತೇಳಿ ಅದ ರೀ. ಇದು ಹಂಗೆ ಕಾಣಿಸ್ಲಿಕತ್ತದ ನೋಡ್ರಿ. ಇದು ನೋಡ್ರಿ ದೋನ್ಶೆ ಪಾಸಟ. ಇದು ಎಟ್ ಹೈಟ್ ಆಗ್ಯದ ಏನ್ ಸುದ್ದಿ. ಈಗ ಎಣಸಂಬರ್ರಿ ಎಟ್ ಗಣಿ ಆಗ್ಯಾವ ಒಂದು ಗಳದಾಗ ಯಾವ ಪದ್ಧತಿಲಿ. ಇದು ನೋಡ್ರಿ ಅಂತರ ಈ ಸಾಲಿಂದ ಈ ಸಾಲಿ, ಈ ಸಾಲಿಂದ ಈ ಸಾಲಿ ತನಕ 6 ಫುಟಿ ಅಂತರ ಅದ ರೀ. ಮತ್ತು ಇದು ಏನು ಮಾಡಿದೇವಪ್ಪ ಅಂದ್ರೆ ನಾವು ಏನು ಮಾಡಿದೆವು, ಹಚ್ಚ ಕಳಗ ಇದು ಕಾಂಡಿ ಲಾಗಣ ಮಾಡಿದೇವು ರೀ, ಬೀಜ ಹಚ್ಚಿದೇವು ರೀ. ಇದು ಏನು ಅಗಿ ಗಿಗಿ ಏನು ಹಚ್ಚಿಲ್ಲ ರೀ. ನೋಡ್ರಿ, ಇಟ್ಟು ಸಾಫ್ ಪುಟಿ ಅಂದ್ರೆ ಭೀ ಒಳಗಿನ ನಾನು ಅಜ್ಜಿ ಬತ್ತ ಕಾಣಿಸಲ್ಲ ನೋಡ್ರಿ. ಎಟ್ಟು ಹಂಗೆ ಕಾಣಿಸ್ತದ ಕಬ್ಬ ನೋಡ್ರಿ, ಹಂಗದ ಸೀನ್ ಒಳಗೆಲ್ಲ. ಇದಕ್ಕೆ ಎಲ್ಲ ಡ್ರಿಪಿಲಿ 2 ತಿಂಗಳು ನೀರು ಬಿಟ್ಟದ್ರಿ. ಇದ್ರೊಳಗೆ ಏನಿತ್ತಪ್ಪ ಅಂದ್ರೆ ಪೈಲಾ ಐತ್ ನೋಡ್ರಿ. ಇದ್ರೊಳಗೆ ಗೋಧಿ ಗೋಧಿ ಎಟ್ಟು ಹೊಂಟದಪ್ಪ ಅಂದ್ರೆ ಇದು 1 ಎಕರ್ ಪ್ಲಾಟ್ ಅದ್ರಿ. 1 ಎಕರ್ದಾಗ ಇದು ಒಂದು ಸಾಲ್ನಾಗ ನಡಬರ್ಕೆ ಏನ್ ಇತ್ತಂದ್ರೆ ಗೋಧಿ ಐತ್ರಿ. ಗೋಧಿ 50 ಕಿಲೋದು 12 ಪ್ಯಾಕೆಟ್ ಗೋಧಿ ಆಗ್ಯದ್ರಿ ಇದ್ರೊಳಗೆ. ಯಾಕಪ್ಪ ಅಂದ್ರೆ ನಮ್ಗೆ ಆಳಿಗೆ ದೇವ್ರಿಗೆ ಅಳಿಗೆ ಡಿಸೆಂಬರ್ ಲಾಗಣದ ಅಳಿಗೆ ಅಳಿಗೆ ಇದ್ರೊಳಗೆಲ್ಲ ಗೋಧಿ ಹಾಕಿಸಿಂದ್ರೆ ಈ ಪದ್ಧತಿಲಿ ಕಬ್ಬು ಲಾಗಣ ಮಾಡಿದೇವ್ರಿ. ಈ ಸದ್ಯಕ್ಕೆ ಕಾಂಡಿ ಎಟ್ಟೋ ನೋಡಂಬರ್ರಿ. ಇದು ನೋಡ್ರಿ, ಇದು ಇಲ್ಲಿ ಹಿಡಿದು ಕಾಂಡಿ ಚಾಲವ್ರಿ. 1, 2, 3, 4, 5, 6, 7, 8, 9, 10, 11, 12, 13, ಇದೊಂದು 14, 15, ಒಂದು 15, 16 ಕಾಂಡಿ ಅವ್ರಿ ಆರಾಮ್ಸಿರಿ. ಇದು ನೋಡ್ರಿ, ಈ ಸದ್ಯಕ್ಕೆ ಹೈಟ ಮತ್ತು ಹಿಂಗೆ ಕಾಣಿಸ್ಲಿಕತ್ತರಿ ಪೂರ್ಣ. ಇದ್ರೊಳಗೆ ಎಲ್ಲ ಹಿಂಗೆ ತಿರ್ಗಾಡಕ್ ಬರಲ್ರಿ. ಈಗ ಡ್ರಿಪ್ ತೆಗೆದು ಕಿಸಿಂದ್ರೆ ಇದಕ್ಕೆ ಏನು ಮಾಡಿದೇವಪ್ಪ ಅಂದ್ರೆ ಈ ಸದ್ಯಕ್ಕೆ ಹರಿನೀರು ಚಾಲವ್ರಿ. ಇದು ಹ್ಯಾಂಗೆ ಕಾಣಿಸ್ತದ ನಿಮ್ಗೆ, ಯಾವಾಗ ಹ್ಯಾಂಗೆ ಅನಿಸ್ತದ ಇದು ಕಮೆಂಟ್ ಮಾಡಿರಿ. ಇಲ್ಲಿ ನೋಡ್ರಿ, ಕಬ್ಬನಾಗ ಏನೇನು ಕಾರ್ಬಾರ್ ನಡ್ದದ ಈ ಕಬ್ಬಿನದಾಗ. ಇಲ್ಲಿ ಆ ಪದ್ಧತಿಲಿ ಇದು ಕಾರ್ಬಾರ್ ನಡ್ದದ ನೋಡ್ರಿ. ಇಲ್ಲೆಲ್ಲ ಇಂಥ ಪರಿಮಾಣ ಬಿದ್ದದ. ಏನ್ ಮಾಡ್ಕತ್ತಪ್ಪ ಅಂದ್ರೆ ಇದು ನೋಡ್ರಿ, ಇದ್ರ ಇಲ್ಲಿ ಏನ್ರಿ ಏದ ಸೇದ ಅನ್ಸ್ಲಿಕತ್ತದ ರೀ. ಎಲ್ಲ ಹಿಂಗೆ ಗುದ್ದು ಹೊಡೆದದ ಮತ್ತು ಇಲ್ಲೆಲ್ಲ ಕಬ್ಬಿಟ್ಟೆಲ್ಲ ಹಾಳು ಮಾಡಿ ತಿನ್ಲಿಕತ್ತದ. ಯಾವ ಪದ್ಧತಿಲಿ ಕಬ್ಬು ತಿನ್ಲಿಕತ್ತಪ್ಪ ಅಂದ್ರೆ ನಿಮ್ಗೆ ತೋರಿಸ್ತೀನಿ ನಾ. ಕಬ್ಬ ಹ್ಯಾಂಗೆ ತಿಂದ ಕಿಸಿಂದ್ರೆ ಹ್ಯಾಂಗೆ ಹಾಳು ಮಾಡ್ಲಿಕತ್ತದ ರೀ. ನೋಡ್ರಿ, ಇದೆಲ್ಲ ನೋಡ್ರಿ, ಗುದ್ದು ಎಷ್ಟು ಭಯಾನಕ ಹೊಡೆದದ, ಎಲ್ಲೆಲ್ಲಿ ಹೋಗ್ಯದ ಗುದ್ದು ನೋಡ್ರಿ, ಏನ್ ಡೇಂಜರ್ ಅದ ಇಲ್ಲಿ.
ನೋಡ್ರಿ, ಮಣ್ಣ ಕಮ್ಮಿ ಕಮ್ಮಿ ಒಂದು ಟೇಲರ್ ಅಟ್ಟು ಮಣ್ಣ ಹೆಚ್ಚೇ ಬಿಟ್ಟಾರಿ. ಒಂದು ಎರಡು ಟೇಲರ್ ಆರಾಮ್ ಸರಿ ಮಣ್ಣು ಬಿಟ್ಟಾದ್ರಿ ಇಲ್ಲಿ. ಇದಕ್ಕೆ ಏನ್ ಮಾಡಬೇಕು ನೀವು ಕಮೆಂಟ್ ಮಾಡಿ ಹೇಳ್ರಿ. ಆದ್ರೆ ನಮ್ಮ ರೈತರದೆಲ್ಲ ಬೆಳೆ ಎಲ್ಲ ಸತ್ಯಾನಾಶ ಮಾಡ್ಲಕತ್ತವ. ಸರ್ಕಾರ ಹಂಗೆ ಮಾಡ್ತದ ಮತ್ತು ಇವೆಲ್ಲ ಇವು ಜನಾವರ ಹಿಂಗೆ ಮಾಡ್ತಾವ್ರಿ, ಜಂಗ್ಲಿ ಜನಾವರ. ನೋಡ್ರಿ, ಹಂಗೆ ಕಾಣಿಸ್ತದ ತೆಳಗಿಂದು. ಅಗಳೆ ಅದು ಯಾನ್ ಗಳ ಎಣ್ಸಿದ ನೋಡ್ರಿ, ಅದು ದಂಡಿದೈತ್ರಿ. ಈ ಸದ್ಯಕ್ಕೆ ಇದು ನಡ್ಬರ್ಕ್ ಯಾವ ಪೊಸಿಷನ್ದಾಗ ಅದ ಇದು ನೋಡ್ರಿ. 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19 ಗಣಿ ಅವ ನೋಡ್ರಿ. 19, 20 ಗಣಿ ತಕ ಅವ್ರಿ ಕಬ್ಬ ನೋಡ್ರಿ, ಹಂಗೆ ಕಾಣಿಸ್ತದ ಎಲ್ಲ ಕಬ್ಬಿಂದು ಪೊಸಿಷನ. ಮತ್ತು ಇದು ಮಾತ್ರ ಇದು ಏನದ, ಇದು ಇಲ್ಲಿ ಭಾಳ ಭಯಾನಕ ಎಲ್ಲ ನಮ್ಮ ದಾರದಿಕ್ ಮಾಡ್ಲಿಕತ್ತದ ರೀ. ಎಲ್ಲ ಕಬ್ಬೆಲ್ಲ ತಿಂದು ಮುರಿದು ಸತ್ಯಾನಾಶ ಹಾಳು ಮಾಡ್ಲಿಕತ್ತದ ರೀ. ಇದಕ್ಕೆ ಏನ್ ಮಾಡಬೇಕು? ಇದ್ರ ಮ್ಯಾಲ ಒಂದು ಉಪಾಯ ಹೇಳ್ರಿ ನೀವೇ. ನೋಡ್ರಿ, ಹಿಂಗೆಲ್ಲ ತಿಂದು ಕಿಶಂದ್ರೆ ಹಿಂಗೆ ಬಿಡ್ಲಿಕತ್ತದ ನೋಡ್ರಿ ಕಬ್ಬ. ನೋಡ್ರಿ, ಇದು ಹ್ಯಾಂಗ ಅನ್ಸ್ಲಿಕತ್ತದ. ಇದು ಏನ್ ಮಾಡಿದ್ರೆ ಹೋಗ್ತದ, ಕಮೆಂಟ್ ಮಾಡಿ ಹೇಳ್ರಿ. ಎಲ್ಲ ರೈತರ ಮಂದಿಗೆ ಎಲ್ಲ ರಿಕ್ವೆಸ್ಟ್ ಮಾಡಿ ಕೇಳ್ಕೊತೀನಿ.